ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಅನ್ನ ಕೊಡುವ ರೈತ ಎಷ್ಟು ಮುಖ್ಯನೋ ಹಾಗೆ ಮಾನವನ್ನು ಮುಚ್ಚುವಂಥ ನೇಕಾರನೂ ಕೂಡ ಅಷ್ಟೇ ಮುಖ್ಯ. ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಇಂದು ರಾಮದುರ್ಗ ಪಟ್ಟಣದ ನೇಕಾರಪೇಟೆಯಲ್ಲಿ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ದೇವಾಂಗ ಸಮಾಜದ ಉಪಾಧ್ಯಕ್ಷರಾದ ಶಂಕರಣ್ಣ ಮುರುಡಿ ಹಾಗೂ ನೇಕಾರ ಒಕ್ಕೂಟದ ಅಧ್ಯಕ್ಷರಾದ ನಾರಾಯಣ ಹುಲಿ, ತಾಲೂಕಾ ದೇವಾಂಗ ಸಮಾಜದ ಅಧ್ಯಕ್ಷರಾದ ಕುಬೇರ್ ಗರಡಿಮನಿ, ಉಪಾಧ್ಯಕ್ಷರಾದ ರವಿ ಕರಡಿಗುಡ್ ಸೇರಿದಂತೆ ಹಲವು ನೇಕಾರ ಮುಖಂಡರು ಭಾಗಿಯಾಗಿ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಯನ್ನು ಆಚರಿಸಿದರು. ಬನ್ನಿ ವೀಕ್ಷಿಸೋಣ.
ಅಂದರೆ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆಗೆ ಆಗಮಿಸಿದಂಥ ಅಧ್ಯಕ್ಷ, ನೇಕಾರ ಒಕ್ಕೂಟ ಅಧ್ಯಕ್ಷ ನಾರಾಯಣ ಹುಲಿಯವರೇ, ದೇವಾಂಗ ಸಮಾಜ ಅಧ್ಯಕ್ಷ ಕುಬೇರ್ ಕರಡಿಮನಿಯವರೇ, ಉಪಾಧ್ಯಕ್ಷ ರವಿ ಕಡಿಗುಡವರೇ, ನೇಕಾರ ಒಕ್ಕೂಟದ ಖಜಾಂಚಿಯಾದ ಸುರೇಶ್ ಬಲ್ಕುಂದಿಯವರೇ, ಸದಸ್ಯರಾದಂಥ ಅನಿಲ್ ರಾಮದುರ್ಗ, ಗಣೇಶ್ ಮುಖೇನವರೇ, ವಿನೋದ್ ಕರಡಿನ, ಶ್ರೀಕಾಂತ್ ಹೊಸಮನೆ ಮತ್ತು ಈ ಸಭೆಗೆ ಆಗಮಿಸಿದಂಥ ಹಿರಿಯರಾದ ತುಕಾರಾಮ್ ಕಲ್ಲೂರವರೇ, ಈ ಕೈಮಗ್ಗದ ನೇಯುವುದ ನಮ್ಮ ನೇಕಾರಿಕೆ ನೇಕಾರ ಅಂತ ಹೆಸರು ಗಂಗವ್ವ ಮುಗುಳಿಯವರೇ. ಇವತ್ತು ನಾವು ಮೊದಲು ನಾವು ಸಣ್ಣರಿದ್ದಾಗ ಕೈಮಗ್ಗನ ಇದ್ದು ಬೇರೆ ಇದ್ದಿಲ್ಲ. ಒಂದು ಕಾಲಾಂತರ ಏನು ಚೇಂಜ್ ಆಕೋತ ಹೋತಿ ಕೈಮಗ್ಗ ನಶಿಸಿ ಹೋಗ್ಯಾವ. ಮತ್ತದ ಏನು ಅನ್ನಕ್ಕೂ ಬರಂಗಿಲ್ಲ. ನಾವು ಈಗಿನ ಕಾಲಮಾನ ತಕ್ಕ ನಾವು ಜನರಿಗೆ, ಜನರಂದ್ರೇನೆ ಮಹಿಳೆಯರಿಗೆ ನಾವು ಆ ಥರ ಸೀರೆ ಮಾಡ್ರೆ ಬದುಕ್ತೀವಿ. ನಾವು ಏನ ಅಂದ್ರು ಕೈಮಗ್ಗನೂ ಇರ್ಬೇಕು. ಮತ್ತು ಒಂದೊಂದು ಕಡೆ ಕೈಮಗ್ಗದ ಸೀರೆ ಆದಂಗೆ ನಮಗೆ ಇರುವುದಿಲ್ಲ. ಉದಾಹರಣೆ ಕಂಚಿ ಸೀರೆ ಫಾರಿನ್ ಬರುದಿಲ್ಲ, ಅವು ಎಷ್ಟೊತ್ತಿದ್ರು ಕೈಮಗ್ಗನ 50,000 ಲಕ್ಷ ಹಿಂಗದಾವ ಅಲ್ಲಿ. ಆ ಥರ ಕೈಮಗ್ಗದೊಳಗೆ ಅದಾವು. ಮತ್ತು ಕೈಮಗ್ಗದೊಳಗೆ ಸೀರೆ ರೇಟ್ ಹೆಚ್ಚಿದ್ದಾಗ ಪ್ರಾಬ್ಲಮ್ ಇಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ನಮ್ಮಲ್ಲಿಲ್ಲ, ಬೇರೆ ಕಡೆ ಕೈಮಗ್ಗ ಡಿಮಾಂಡ್ ರಗಡೆ ಐತಿ, ಅಂಥವು ಅದಾವು. ಅದಕ್ಕೆ ನಾವಾದರೂ ಮುಂದೆ ನಮ್ಗೆ ವ್ಯಾಪಾರ ಇಲ್ಲ, ಸಹಾಯ ಗೌರ್ಮೆಂಟ್ ಸರ್ಕಾರ ಸಹಾಯ ಸವಲತ್ತು ತಗೊಳಕ ಬೇಕ. ಬರೀ ಅವರಿಂದನೇ ಅವಲಂಬನೆ ಆಗಬಾರ್ದು. ನಾವು ಶ್ರಮ ಪಟ್ಟ ಈಗಿನ ಮಹಿಳೆಯರಿಗೆ ಎಂಥ ಸೀರೆ ಕೊಡಬೇಕು, ಅವ್ರು ನಮ್ಮ ಕಡೆ ತಾಮಾಲೆ ಕೊಡ್ರಿ ಕೊಡ್ರಿ ಅಂತ ನಾವು ಸೀರೆ ಮಾಡ್ಬೇಕು ಈಗಿನ ಕಾಲಕ್ಕೆ. ಈಗ ಒಂದು ಉದಾಹರಣೆ ಸಿನಿಮಾ ನಾವು ಮಾಡ್ತೀವಿ, ಮತ್ತೊಂದು ಥರ ಮಾಡ್ತಾರಿಲ್ವ, ಹಂಗೆ ನಾವು ಈ ವರ್ಷದಿಂದ ಮತ್ತೊಂದು ವರ್ಷ ಮಾಡ್ಕೊಳ್ತಾನೆ ಹೋಗ್ಬೇಕು. ಅದು ಸರ್ಕಾರ ಸಹಾಯಧನ ನಮಗೆ ಭಾಳ ಸಿಕ್ತಿಲ್ಲ. ಯಾಕಂದ್ರೆ ಇಲ್ಲೇ ವ್ಯಾಪಾರ ರೂಮ್ ಹಾಕ್ಯಾರ ಇಲ್ಲೇ ಬೆಳಗಾದಾಗ SC ST ಮಂದಿ 90%, ನಮಗೆ 50%, ನಮಗೂ 90% ಕೊಟ್ಟರೆ ಇನ್ನೂ ಉತ್ತೇಜನ ಆಕತಿ. ಅದಕ್ಕೆ ನಾವು ಮುಂದೆ ಬರುವ 10ನೇ ತಾರೀಕು ನಾವು ನೇಕಾರ ದಿನ ಅಂತ ಬೆಳಗಾದಾಗ ನಾವು ದೊಡ್ಡ ಪ್ರಮಾಣ ಮಾಡಕತ್ತೀವಿ. ಅದಕ್ಕೆ ಮುಂದಿನ 10ನೇ ತಾರೀಕಿಗೆ ದವ್ರು ಆದಷ್ಟು ಹೆಚ್ಚಿನ ಸಂಖ್ಯೆ ಬಂದ.
ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಳಾಕ್ ಹೋಗಿ ಈಗ ಸೋಮಶೇಖರ್ ಅಧ್ಯಕ್ಷರು ಬರ್ತಾರೆ. ಅದಕ್ಕೆ ನೇಕಾರದ ಏನು ಸಮಸ್ಯೆ ಅದ್ರ ಕೂಡ ಹೋರಾಟ ಮಾಡಿ ಅದನ್ನು ಸರ್ಕಾರ ಸಹಾಯ ಸವಲತ್ತು ತಗೊಳ್ಳೋಣ. ಅದಕ್ಕೆ ಮತ್ತು ಅದು ಒಂದೇ ಬೇಡ, ನಾವು ಹೆಚ್ಚಿನ ಥರ ಥರ ಸೀರೆ ಮಾಡಿ ಎಷ್ಟೋ ಮಂದಿಗೆ ನಾ ಬೆಳಗಾದ ನೋಡ್ತೀನಿ, ಸಾಕಷ್ಟು ಶ್ರೀಮಂತರಾಗ್ಯಾರ, ಅವ್ರಿಗೆ ವ್ಯಾಪಾರ ಎಲ್ಲ ಬರೀ ಸರ್ಕಾರ ಸರ್ಕಾರ ಅಂದ್ರೆ ಎಲ್ಲಿ ಆಕತಿ? ಅದಕ್ಕೆ ಸರ್ಕಾರ ಸಹಾಯಧನನೂ ತಗೊಳ್ಳೋಣ, ಅವ್ರ ಅನುಕೂಲ ತಗೊಳ್ಳೋಣ, ನಾವು ಹೆಚ್ಚಿನ ಸೀರೆ ತಯಾರು ಮಾಡೋಣ. ತಾವಲ್ಲೇ ನಮ್ಮ ಮನೆ ಬಾಗಿಲಿಗೆ ಬಂದ್ರೆ ಸೀರೆ ಕೊಡ್ರಿ ಕೊಡೋಣ, ಅಂಥ ಥರ ಸೀರೆ ಮಾಡೋಣ ಅಂತೇಳಿ ಹೇಳ್ತೀನಿ. ಇವತ್ತಿನ ಇದಕ್ಕೆ ಕೈಮಗ್ಗ ದಿನಾಚರಣೆ ಇದು 11ನೇ ವರ್ಷದ ದಿನಾಚರಣೆ. ಇದು ಮೊದಲು ಇದ್ದಿಲ್ಲ. ಇದು ನರೇಂದ್ರ ಮೋದಿಯವರು ಏನೋ ಬಂದಿಂದ ನಮ್ಮ ನೇಕಾರ ದಿನ ಮಾಡ್ಯಾರ. ಅಲ್ಲಿಂದನೇ ರಾಜ್ಯ ದೇಶಾದ್ಯಂತ ನೇಕಾರ ದಿನ ಆತೆ. ಅದಕ್ಕೆ ದಯಮಾಡಿ ಪ್ರತಿ ವರ್ಷ ಆಚರಣೆ ಅಷ್ಟೇ ಬೇಡ, ಅದನ್ನು ಆಧುನೀಕರಣ ತಂದ ನೇಕಾರ ಕೈಮಗ್ಗ ಉಳುವಂಥದ್ದು ನಾವು
ಬಳಸಬೇಕು ಅಂತಂದು ಆವತ್ತಿನ ಎಲ್ಲ ಭಾರತೀಯರು ಹೋರಾಟ ಮಾಡಿದ್ರು. ಅವತ್ತಿನ ದಿನ ವಿದೇಶಿ ವಸ್ತುಗಳನ್ನು ಎಲ್ಲ ಸುಟ್ಟು ಹಾಕಿ ಸ್ವದೇಶಿ ವಸ್ತುಗಳನ್ನು ಬಳಸಬೇಕು ಅಂತಂದು ಹೋರಾಟ ಮಾಡೋದ್ರ ಮುಖಾಂತರ ಇವತ್ತೊಂದು ದೊಡ್ಡ ಕ್ರಾಂತಿ ಮಾಡಿದ್ರು ಅಂತಂದು ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತೀವಿ ಇವತ್ತು. ಇದೇ ಬರುತ್ತಾ ಗಾಂಧೀಜಿಯವರು ಏನು ಮಾಡಿದ್ರು, ಇದನ್ನು ಕೈಮಗ್ಗವನ್ನು ಉತ್ತೇಜನಗೊಳಿಸುವ ಸಲುವಾಗಿ ಸ್ವತಃ ತಾವೇ ಇದಕ್ಕೆ ಉತ್ತೇಜನ ಕೊಟ್ಟು ತಾವೇ ಒಂದು ಚಾಲನೆ ಕೊಟ್ಟಾರ ಅಂತಂದು ಹೇಳಲಿಕ್ಕೆ ತುಂಬ ಸಂತೋಷವಾಗ್ತದೆ. ಆಮೇಲೆ ಅಂತ ಜವಾಹರ್ಲಾಲ್ ನೆಹರು ಅವರು ಕೂಡ ಇದಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟರು. ಇದು ಬರುಬರ್ತಾ ಕ್ರಮೇಣ ಕಡಿಮೆ ಆಗ್ತದವಾಗ ನಮ್ಮ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರು 2024ರಲ್ಲಿ, 2014ರಲ್ಲಿ ಕೈಮಗ್ಗ ದಿನಾಚರಣೆಯನ್ನು ಘೋಷಿಸಿದರು. ಇದನ್ನು ಉದ್ದೇಶ ಅಂತ ನಶಿಸಿ ಹೋಗುತ್ತಿರುವ ಕೈಮಗ್ಗವನ್ನು ಉತ್ತೇಜನಗೊಳಿಸುವ ಸಲುವಾಗಿ ಹೊಸ ಹೊಸ ಟೆಕ್ನಾಲಜಿಯನ್ನು ಅಳವಡಿಸುವ ಮುಖಾಂತರ ಹೆಚ್ಚಿನ ಆಮದು, ಹೆಚ್ಚಿನ ರಫ್ತು ಮಾಡುವ ಸಲುವಾಗಿ, ಹೆಚ್ಚಿನ ಉದ್ಯೋಗವನ್ನು ಮಾಡುವ ಸಲುವಾಗಿ ಇದಕ್ಕೊಂದು ಉತ್ತೇಜನ ಕೊಟ್ಟರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇವತ್ತಿನ ದಿನ ರಾಷ್ಟ್ರಪತಿ ಮುರ್ಮು ಅವರು 650 ನೇಕಾರರಿಗೆ ಸನ್ಮಾನ ಸಾಧಕ ಸಮಾರಂಭ, ಸನ್ಮಾನ ಸಮಾರಂಭ ಇವತ್ತು ಏರ್ಪಡಿಸಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ ಇವತ್ತು. ಅದರಲ್ಲಿ ಒಂದು 60 ಜನಕ್ಕೆ ಕಬೀರ ಸಂತ ಪ್ರಶಸ್ತಿ ಪ್ರದಾನ ಮಾಡುತ್ತಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತದೆ. ಇದರಿಂದ ಏನಾಗತ್ತಲ್ಲ, 70% ಮಹಿಳೆಯರು ಕೈಗಾರಿಕೆ ಮೇಲೆ ಅವಲಂಬನೆ ಆಗಿದ್ದಾರೆ ಅಂತಂದು ಇವತ್ತು ರಾಷ್ಟ್ರಪತಿ ಮುರ್ಮು ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ಮುಂದಿನ ಹೆಚ್ಚಿನ ಅವಲಂಬನೆ ಮಾಡುವ ಸಲುವಾಗಿ ನರೇಂದ್ರ ಮೋದಿ ಅವರು ಹೆಚ್ಚಿನ ಪ್ರೋತ್ಸಾಹ ಕೊಡುವ ಮುಖಾಂತರ ಇವತ್ತಿನ ದಿನ ಹೆಚ್ಚಿನ ಅವಲಂಬನೆ ಘೋಷಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ತುಂಬ ಹೆಮ್ಮೆ ಪಡ್ತೇನೆ. ಇಷ್ಟು ಹೇಳಿ ನಾನು ಒಂದು ಮಾತು ಮುಗಿಸ್ತೇನೆ.
ಜೈ ನೇಕಾರ! ಜೈ ನೇಕಾರ! ಜೈ ದೇವಾಂಗ!